ಇವತ್ತಿನ ವಿಡಿಯೋದಲ್ಲಿ ತುಂಬಾ ಸರಳವಾಗಿ ಸುಲಭವಾದ ದೀಪಾರಾಧನೆಗಳನ್ನು ಯಾವ ರೀತಿ ದೇವಸ್ಥಾನದಲ್ಲಿ ಮಾಡ್ಬೋದು ಅಂತ ತಿಳಿಸ್ತಾ ಇದ್ದೀನಿ. ಇನ್ನೇನು ನವರಾತ್ರಿ ಎಲ್ಲ ಶುರು ಆಗ್ತಾ ಇದೆ. ನವರಾತ್ರಿನಲ್ಲಿ ಮಾಡುವಂಥ ಆಚರಣೆ ಇರೋದಿಲ್ಲ ಕೆಲವ್ರಿಗೆ. ನಾವು ಪ್ರತಿದಿನ ಯಾವ ರೀತಿ ಪೂಜೆ ಮಾಡ್ತೀವೋ ಆ ರೀತಿ ಮಾಡ್ಕೋಬೋದಾ ಅಂತ ಅಂದರೆ ಮಾಡ್ಕೋಬೋದು, ಏನೂ ತೊಂದರೆ ಇಲ್ಲ. ಇನ್ನು ನಿಮಗೆ ಸಮಯ ಸಿಕ್ಕಾಗ ಬೆಳಗ್ಗೆ ಆಗಲಿ ಅಥವಾ ಸಂಜೆ ಆಗಲಿ ಆಯಾ ದಿನದ ದೇವಿಯ ಮಂತ್ರಗಳನ್ನು ಓದ್ಕೊಳ್ಳಿ. ಅದೇ ರೀತಿಯಲ್ಲೇ ಮನೆಯಲ್ಲಿ ನಾವು ನವರಾತ್ರಿ ಪೂಜೆ ಮಾಡೋದಕ್ಕಾಗಿಲ್ಲ ಅಂದರೂ ಕೂಡ ದೇವಸ್ಥಾನದಲ್ಲಿ ದೀಪಾರಾಧನೆ ಮಾಡ್ಬೋದು. ಯಾವ ರೀತಿ ದೀಪಾರಾಧನೆಗಳನ್ನು ಮಾಡ್ಬೋದು, ಯಾವ್ಯಾವ ದೀಪಗಳನ್ನು ಹಚ್ಬೋದು, ಯಾವ ಸಮಯದಲ್ಲಿ ಹಚ್ಬೋದು ಅಂತ ಈ ವಿಡಿಯೋದಲ್ಲಿ ನಿಮ್ಮೊಂದಿಗೆ ಮಾತಾಡ್ತಾ ಇದ್ದೀನಿ. ಇನ್ನು ತೆಂಗಿನಕಾಯಿ ದೀಪ, ಕುಂಬಳಕಾಯಿ ದೀಪ ಇದನ್ನು ಮನೆಯಲ್ಲಿ ಈ ನವರಾತ್ರಿ ಸಮಯದಲ್ಲಿ ಹಚ್ಬೋದಾ ಅಂತಂದರೆ, ಮನೆಯಲ್ಲಿ ನೀವು ದೀಪ ಹಚ್ಚೋದಾದರೆ ಬೆಲ್ಲದ ದೀಪ, ತಂಬಿಟ್ಟಿನ ದೀಪ, ಬೆಟ್ಟದ ನೆಲ್ಲಿಕಾಯಿ ದೀಪ, ತುಪ್ಪದ ದೀಪ, ಮಣ್ಣಿನ ದೀಪ, ಈ ದೀಪಗಳನ್ನು ಮಾತ್ರ ಮನೆಯ ಒಳಗಡೆ ಹಚ್ಚಬೇಕು. ನಿಂಬೆ ಹಣ್ಣಿನ ದೀಪ ಕೂಡ ಮನೆಯೊಳಗಡೆ ಹಚ್ಚಬಾರ್ದು. ಈಗ ನಾನು ತಿಳಿಸಿದಂತಹ ದೀಪಗಳು ಮನೆಯಲ್ಲಿ ಒಂದು ರೀತಿ ಶಾಂತಿ ಸಮೃದ್ಧಿಯನ್ನು ತರೋದಕ್ಕೆ, ಒಂದು ಪಾಸಿಟಿವಿಟಿನ ಹೆಚ್ಚು ಮಾಡೋದಕ್ಕೆ ಈ ದೀಪಗಳನ್ನು ಹಚ್ಚೋದು. ಹಾಗೆ ಮನೆಯಲ್ಲಿರುವಂಥ ಒಂದು ಕೆಟ್ಟ ದೃಷ್ಟಿದೋಷ ನಿವಾರಣೆಗೆ ಅಥವಾ ನಮ್ಮ ಒಂದು ಕೆಲಸದಲ್ಲೇ ಆಗಿರ್ಬೋದು ಮತ್ತು ನಮ್ಮ ಜಾತಕದಲ್ಲೇ ಆಗಿರ್ಬೋದು, ಯಾವುದೇ ದೋಷ ನಿವಾರಣೆಗಾಗಿ ಹಚ್ಚುವಂಥ ದೀಪಗಳನ್ನು ಮನೆಯಿಂದ ಹೊರಗಡೆ ಅಥವಾ ದೇವಸ್ಥಾನದಲ್ಲೇ ಹಚ್ಚಬೇಕು. ಅದೇ ರೀತಿಯಾಗಿ ತೆಂಗಿನಕಾಯಿ ದೀಪ, ಬೂದುಗುಂಬಳಕಾಯಿ ದೀಪ ಆಗಲಿ, ನಿಂಬೆ ಹಣ್ಣಿನ ದೀಪನೇ ಆಗಿರಲಿ, ಬೇರೆ ಇನ್ಯಾವುದೇ ದೀಪಗಳನ್ನು ಹಚ್ಚೋದಾದರೂ ಕೂಡ ಅದನ್ನು ದೇವಸ್ಥಾನದಲ್ಲೇ ಹಚ್ಚಬೇಕು. ಅದರಲ್ಲೂ ಈ ರೀತಿ ನವರಾತ್ರಿ ಸಮಯದಲ್ಲಿ ನೀವು ದೀಪಗಳನ್ನು ಹಚ್ಚಬೇಕು ಅಂತ ಅಂದರೆ ಬೇಕಾದರೆ ಮನೆಯ ಹೊರಭಾಗದಲ್ಲಿ ಹೊಸ್ಲಿನ ಅಕ್ಕಪಕ್ಕದಲ್ಲಿಟ್ಬಿಟ್ಟು ಹಚ್ಬೋದು. ಬೆಳಗ್ಗೆ ಕೂಡ ಅಷ್ಟೇ, ಆ ದೀಪ ಸಂಜೆ ಹೊತ್ತು ಹಚ್ಚಿರ್ತೀರ, ಬೆಳಗ್ಗೆ ಬೇಗ ಎದ್ದು ಸೂರ್ಯ ಹುಟ್ಟೋಕ್ಕಿಂತ ಮುಂಚೆ ಆ ದೀಪಗಳನ್ನೆಲ್ಲ ತೊಗೊಂಡೋಗಿ ಹೊರಗಡೆ ಹಾಕಬೇಕು. ಆಮೇಲೆ ನೀವು ಬಂದು ಸ್ನಾನ ಮಾಡಿಕೊಂಡು ಬೇರೆ ಕೆಲಸಗಳನ್ನು ಮಾಡ್ಕೋಬೇಕಾಗತ್ತೆ. ಹಾಗಾದರೆ ತುಂಬಾ ಸರಳವಾಗಿ ಸುಲಭವಾದ ದೀಪಾರಾಧನೆಗಳನ್ನು ಯಾವ ರೀತಿ ದೇವಸ್ಥಾನದಲ್ಲಿ ಮಾಡ್ಬೋದು ಅಂತ ತಿಳ್ಕೊಳ್ಳೋಣ. ಈ ನವರಾತ್ರಿಯಲ್ಲಿ ನಿಮಗೆ ಮನೆಯಲ್ಲಿ ಪೂಜೆ ಮಾಡೋದಕ್ಕಾಗಲ್ಲ ಅಂತ ಅಂದರೆ ಸರಳವಾಗಿ ಪ್ರತಿನಿತ್ಯದ ಪೂಜೆನ ನೀವು ಮಾಡ್ಕೊಳ್ಳಿ. ಇನ್ನು ಪ್ರತಿದಿನ ಸಂಜೆ ದೇವಸ್ಥಾನದಲ್ಲಿ, ದೇವಿಯ ದೇವಸ್ಥಾನದಲ್ಲಿ ನಿಂಬೆಹಣ್ಣಿನ ದೀಪನ ಹಚ್ಚೋದು ತುಂಬಾ ಒಳ್ಳೆಯದು. ಪ್ರತಿದಿನ 9 ದೀಪಗಳನ್ನು ಹಚ್ಚಬೇಕಾಗತ್ತೆ. 5 ನಿಂಬೆಹಣ್ಣನ್ನು ತೊಗೊಂಡೋದ್ರೆ ಅದನ್ನು ಕಟ್ ಮಾಡಿದ್ರೆ 10 ದೀಪಗಳಾಗುತ್ತೆ. ಒಂದು ನಿಂಬೆ ಹಣ್ಣಲ್ಲಿ 2 ಹೋಳು ಮಾಡಿ ಅದರಲ್ಲಿ ದೀಪ ಹಚ್ಬೋದು. 9 ದೀಪನ ಸುತ್ತ ಇಡಬೇಕು. ಮಧ್ಯದಲ್ಲಿ ಇನ್ನೊಂದು ಉಳಿದಿರುವಂಥ ಒಂದು ನಿಂಬೆ ಹಣ್ಣಿನ ಪೀಸ್ಗೆ ಅರಿಶಿನ ಕುಂಕುಮ ಪೂರ್ತಿ ಹಚ್ಚಿ. ಇದು ಒಂದು ರೀತಿ ದೃಷ್ಟಿದೋಷ ನಿವಾರಣೆಗೆ ತುಂಬಾ ಒಳ್ಳೆಯದಾಗುತ್ತೆ. ಹಾಗೆ ಈ ರೀತಿ ನೀವು ಪ್ರತಿದಿನ 9 ದಿನ ಕೂಡ 9 ದೀಪಗಳನ್ನು ಹಚ್ಚುವಂಥದ್ದು. ಈ ರೀತಿ ನವರಾತ್ರಿ ಸಮಯದಲ್ಲಿ ಪ್ರತಿದಿನ ಸಂಜೆ ದೇವಸ್ಥಾನಕ್ಕೆ ಹೋಗಿ ಅಂದರೆ ಹೆಣ್ಣು ದೇವಿ ದೇವಸ್ಥಾನಕ್ಕೆ ಹೋಗಿ, ಅಂದರೆ ಶಕ್ತಿ ದೇವತೆಯ ದೇವಸ್ಥಾನಕ್ಕೆ ಹೋಗಬೇಕು. ಸಂಜೆ ಹೊತ್ತೆ ಯಾಕೆ ಬೆಳಗ್ಗೆ ಹೊತ್ತು ಹೋಗಿ ಹಚ್ಚಿದ್ರೆ ಆಗಲ್ವಾ ಅಂತ ಅಂದರೆ ಅದು ನಿಮ್ಮಿಷ್ಟಕ್ಕೆ ಬಿಟ್ಟಿದ್ದು. ಬೆಳಗ್ಗೆ ಕೂಡ ಹಚ್ಬೋದು, ಆದರೆ ಸಂಜೆ ನವರಾತ್ರಿ ಅಂದರೆ ಸಂಜೆ ಹೊತ್ತೇ ಪೂಜೆ, ದೇವಿಗೆ ಅಭಿಷೇಕ ಮಾಡಿಬಿಟ್ಟು ಅಲಂಕಾರವನ್ನು ಮಾಡಿರ್ತಾರೆ. ನೀವು ಸಂಜೆ ಹೋಗಿ ದೀಪ ಹಚ್ಚಿದ್ರೆ ಆಯಾ ದಿನದ ಅಲಂಕಾರವನ್ನು ಅವತ್ತೇ ನೋಡಿ ನೀವು ದೇವಿ ದರ್ಶನವನ್ನು ಮಾಡ್ಬೋದು, ದೀಪಾರಾಧನೆ ಕೂಡ ಮಾಡ್ಬೋದು. ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ, ನೀವು ಪ್ರತಿದಿನ ಬೆಳಗ್ಗೆ ಹಚ್ಚಿದ್ರೆ ಅಂದರೆ ಖಂಡಿತ ಮಾಡ್ಬೋದು. ಇನ್ನು ಮಂತ್ಲಿ ಪ್ರಾಬ್ಲಮ್ ಇದ್ದರೆ ಆವಾಗ 3 ದಿನ 5 ದಿನ ದೀಪ ಹಚ್ಬೋದು. ಈ ರೀತಿ ಸರಳವಾಗಿ ದೇವಸ್ಥಾನದಲ್ಲಿ ದೀಪವನ್ನು ಹಚ್ಬೋದು. ಇನ್ನು ಎಲ್ಲ ದೇವಿ ದೇವಸ್ಥಾನದಲ್ಲೂ ಕೂಡ ಅಖಂಡ ದೀಪವನ್ನು ಹಚ್ಚಿರ್ತಾರೆ. ನವರಾತ್ರಿ ಸಮಯದಲ್ಲಿ ಯಾರಿಗೆಲ್ಲ ಮನೆಯಲ್ಲಿ ನಮಗೂ ಕೂಡ ಅಖಂಡ ದೀಪ ಹಚ್ಚಬೇಕು ಅಂತ ಆಸೆ ಇದ್ದರೆ, ಆದರೆ ತುಂಬಾ ಮಡಿಯಿಂದ ಮಾಡೋದಕ್ಕಾಗಲ್ಲ ಅಂತ ಅನ್ನೋರು ಅಂಥವರು ಈ ನವರಾತ್ರಿಯಲ್ಲಿ ಪ್ರತಿದಿನ ಆಗಲಿ ಒಂದು ಚಿಕ್ಕ ಗ್ಲಾಸ್ನಲ್ಲಿ ಅಥವಾ ಚಿಕ್ಕ ಕಪ್ನಲ್ಲಿ ಎಣ್ಣೆನ ತೊಗೊಂಡೋಗ್ಬಿಟ್ಟು ಆ ದೀಪಕ್ಕೆ ಹಾಕಿ, ಖಂಡಿತ ಒಳ್ಳೆಯದೇ ಆಗುತ್ತೆ. ನೀವು ದೀಪಾರಾಧನೆ ಮಾಡಿದಂತಹ ಫಲ ಕೂಡ ನಿಮಗೆ ಸಿಗುತ್ತೆ. 9 ದಿನ ಕೂಡ ಹಾಕೋದಕ್ಕಾಗಲ್ಲ ಅನ್ನೋರು 9 ದಿನದಲ್ಲಿ ಯಾವುದಾದ್ರೂ ಒಂದು ದಿನ ಆದ್ರೂ ತೊಗೊಂಡೋಗ್ಬಿಟ್ಟು ಹಾಕಿ, ಅಲ್ಲಿ ದೀಪಕ್ಕೆ ಎಣ್ಣೆನ ಹಾಕಿಬಿಡಿ, ತುಂಬಾ ಒಳ್ಳೆಯದಾಗುತ್ತೆ. ದೇವಸ್ಥಾನದಲ್ಲಿ ದೊಡ್ಡ ದೀಪನ ಹಚ್ಚಿರ್ತಾರೆ, ಅಖಂಡ ದೀಪನ. ಆ ದೀಪಕ್ಕೆ ಎಣ್ಣೆನ ಹಾಕ್ಬೋದು. ಈ ರೀತಿ ದೇವಸ್ಥಾನದಲ್ಲಿ 9 ದಿನ ಕೂಡ 9 ನಿಂಬೆ ಹಣ್ಣಿನ ದೀಪನ ಹಚ್ಚುತ್ತಾ ದೀಪಾರಾಧನೆಯನ್ನು ಮಾಡ್ಬೋದು. ಮತ್ತು ಆಯಾ ದಿನದ ಬಣ್ಣಗಳ ಸೀರೆಯನ್ನು ಉಟ್ಕೊಂಡು ಲಕ್ಷಣವಾಗಿ ರೆಡಿಯಾಗಿ ದೇವಸ್ಥಾನದಲ್ಲಿ ದೀಪಾರಾಧನೆ ಮಾಡ್ಬೋದು. ದೇವಿ ದರ್ಶನ ಮಾಡಿಕೊಂಡು ಆ ದಿನದ ಮಂತ್ರಗಳನ್ನು ದೇವಸ್ಥಾನದಲ್ಲಿ ನೀವು ಹೇಳಿಕೊಂಡು ಅಲ್ಲೇ ಕೂತ್ಕೊಂಡ್ಬಿಟ್ಟು ನೀವು ಪಠನೆ ಮಾಡ್ಬೋದು. ಖಂಡಿತ ಆ ದೇವಿಯ ಆಶೀರ್ವಾದ ನಿಮಗೆ ಸಿಗುತ್ತೆ ಮತ್ತು ನವರಾತ್ರಿ ಆಚರಣೆ ಮಾಡಿದಂತಹ ಫಲ ಕೂಡ ನಿಮಗೆ ಸಿಗುತ್ತೆ. ಇನ್ನು ಮುಂದಿನ ವಿಡಿಯೋದಲ್ಲಿ ನವರಾತ್ರಿ ಬಗ್ಗೆ ಮತ್ತು 9 ದೇವಿಯರ ಪೂಜೆಯ ಬಗ್ಗೆ, ಆ ದಿನ ಯಾವ ಬಣ್ಣದ ಸೀರೆನ ನಾವು ಉಟ್ಕೋಬೇಕು, ಪೂಜೆಯನ್ನು ಯಾವ ರೀತಿ ಮಾಡಬೇಕು, ಇದೆಲ್ಲ ಕೂಡ ಮುಂದಿನ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ತಿಳಿಸ್ತೀನಿ.